Hi hello ಎಲ್ಲರಿಗೂ ನಮಸ್ಕಾರ, welcome back to my YouTube channel. So ಹೊಸದಾಗಿ ಬ್ಲಾಗ್ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ಕೊನೆವರೆಗೂ ಬ್ಲಾಗ್ ನೋಡಿ ಅಂತ ಹೇಳ್ತಾ ಎಸ್ ಇವತ್ತಿನ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬಂದು ಸೋಮವಾರ. ಸೊ ನನಗಂತೂ ನಿನ್ನೆಯಿಂದ ಒಂದು ಸ್ವಲ್ಪ ಮಟ್ಟಿಗೆ ಹುಷಾರಾಗಿದ್ದೀನಿ. ಅದಕ್ಕೆ ಇವತ್ತು ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಈಗ ಪನ್ನೀರ್ ಫ್ರೈಡ್ ರೈಸ್ ಮಾಡೋಣ ಅಂತ. ಮಗುಗೂ ಕೂಡ ಹುಷಾರಿಲ್ಲ ಇವತ್ತು, ಅವನು ಕೂಡ ಸ್ಕೂಲಿಗೆ ಕಳಿಸಿಲ್ಲ ನಾನು, ಯಾಕಂದರೆ ಸ್ವಲ್ಪ ಸುಸ್ತು ಅಂತ ಹೇಳ್ತಾ ಇದ್ದಾರೆ. ನಮಗೆ ಇನ್ನೂ ಸುಸ್ತು ಕಡಿಮೆ ಆಗಿಲ್ಲ. ಮನೇಲಿ ಎಲ್ಲರೂ ಕೂಡ, ಅಂದರೆ ನಾನು ನನ್ನ ಮಗ ಇಬ್ಬರು ಕೂಡ ಮಲ್ಕೊಂಡ್ಬಿಟ್ಟಿದ್ವಿ. ಅವನಿಗೆ ಸ್ವಲ್ಪ ಜ್ವರ ಕಡಿಮೆ ಆಗೋದು ತುಂಬ ಲೇಟ್ ಆಯಿತು. ನನಗೆ ನಿನ್ನೆಯಿಂದ ಬೆಟರ್ ಆಗಿದ್ದೀನಿ, ಬಟ್ ಸುಸ್ತು ಇನ್ನೂ ಕಡಿಮೆ ಆಗಿಲ್ಲ ಅದೆಲ್ಲ. ಬಟ್ ಆದರೂ ಕೂಡ ಕೆಲಸಗಳು ಮಾಡ್ಕೊಳ್ಳೇಬೇಕು ಎದ್ದು. ಇವತ್ತು ವಾರ ಮಾಡೋಣ ಅಂತ ಹೇಳಿ, ಇವತ್ತು ಸೋಮವಾರ ಅಲ್ವಾ, ಅದಕ್ಕೋಸ್ಕರ ಮೊದಲು ತಿಂಡಿ ಮಾಡಿಕೊಟ್ಬಿಡ್ತೀನಿ, ಆಮೇಲೆ ಮನೆ ಒರೆಸಿ ಸ್ನಾನ ಮಾಡಿ ದೀಪ ಹಚ್ಚೋಣ ಅಂತ. ಇನ್ನು ದೇವ್ರ ಮನೆಯೂ ಕೂಡ ನಾನು ಕ್ಲೀನ್ ಮಾಡ್ಕೊಂಡಿಲ್ಲ, ಹುಷಾರಿರಲಿಲ್ಲ ಅಲ್ವಾ. ಸೊ ಆ ತೋಟದಲ್ಲಿ ಸೊಪ್ಪು ಕಿತ್ಕೊಂಬರೋಣ ಅಂತ. ಇವಾಗ ಡೈಲಿ ಏನು ಡೈಲಿ ಮಳೆ ಹಾಕ್ತಾ ಇರೋದ್ರಿಂದ ಚೆನ್ನಾಗಿ ಸೊಪ್ಪು ಹುಟ್ಟಿರುತ್ತೆ. ನಾನು ತೋಟಕ್ಕೆ ಹೋಗೇ ಇಲ್ಲ, ಹುಷಾರು ತಪ್ಪಾಗ್ಲಿಂದ ಆಲೇ ಒಂದು ಫೈವ್ ಫೈವ್ ಒಂದು ಫೈವ್ ಸಿಕ್ಸ್ ಡೇಸಿಂದ ಹೋಗೇ ಇಲ್ಲ ತೋಟಕ್ಕೆ. ಅದಕ್ಕೆ ಇವತ್ತು ಹೋಗಿ ಸ್ವಲ್ಪ ಸೊಪ್ಪಾದರೂ ಕಿತ್ಕೊಂಬರೋಣ, ಸೊಪ್ಪು ಬೇಳೆ ಹಾಕಿ ಉಪ್ಸಾರು ಏನಾದರೂ ಮಾಡಿದ್ರೆ ಚೆನ್ನಾಗಿರತ್ತೆ ಅಂತ ಇವತ್ತು ತರಕಾರಿ ಎಲ್ಲನೂ ಹಾಕಿಬಿಟ್ಟು ಪನ್ನೀರ್ ಹಾಕಿ ಹೆಲ್ತಿ ಡಿಶಸ್ನೇ ಮಾಡೋಣ ಅಂತ ಏನೇನೆಲ್ಲ ಬೇಕೋ ಅದನ್ನೆಲ್ಲನೂ ಕೂಡ ಹೆಚ್ಚಿಟ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಸೊಪ್ಪು ತೋಟಕ್ಕೆ ಹೋಗಿ ಸೊಪ್ಪು ಕಿತ್ಕೊಂಬರೋಣ, ಆಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಸೊ ಹೊಸದಾಗಿ ವ್ಲಾಗ್ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ತುಂಬ ಜನ ಹೊಸೊಬ್ರು ನೋಡ್ತೀರಾ, ಬಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಹೇಳ್ತೀನಿ. ಹಾಗೆ ಬನ್ನಿ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಮಾರ್ಕೆಟ್ನಲ್ಲಿ ಅಂದರೆ ಸಂತೆಗಳಲ್ಲಿ ಸಿಗುವಂಥ ಸೊಪ್ಪಿಗಿಂತ ನನಗೆ ತೋಟದಲ್ಲಿ ಸಿಗೋ ಸೊಪ್ಪಿಗೆ ತುಂಬಾ ಚೆನ್ನಾಗಿರುತ್ತೆ. ನಾವು ಹಾಗೆ ಹಾಕ್ತೀವಿ ಅಲ್ವಾ, ಇವಾಗ ಸೊಪ್ಪಿನ ಬೀಜ ಎಲ್ಲ ತೊಗೊಂಡು ಬಂದು ಹಾಕ್ತೀವಲ್ವ, ಆ ಸೊಪ್ಪು ಕೂಡ ಅಷ್ಟೊಂದು ಟೇಸ್ಟ್ ಇರೋದಿಲ್ಲ. ಮಳೆಗಾಲದಲ್ಲಿ ಹುಟ್ಟುವಂಥ ಸೊಪ್ಪಿಗೆ ಸಿಕ್ಕಾಪಟ್ಟೆ ಟೇಸ್ಟ್ ಇರುತ್ತೆ. ಅದ್ರ ಜೊತೆಗೆ ತುಂಬ ಹೆಲ್ತಿಗೆ ಸಿಕ್ಕಾಪಟ್ಟೆ ಒಳ್ಳೆಯದು ಅದು. ಅಮ್ಮನ ಮನೆಯಿಂದನೂ ನಾನು ಅಂದರೆ ಮದುವೆ ಆಗೋಕ್ಕಿಂತ ಮುಂಚೆಯಿಂದನೂ ಅಮ್ಮ ತೋಟದಲ್ಲಿ ಕಿತ್ಕೊಂಡು ಬಂದು ತಿನ್ನಿಸಿ ಅದನ್ನು ಅಭ್ಯಾಸ ಮಾಡಿಸಿದ್ದಾರೆ ನಮಗೆ. ಹಾಗಾಗಿ ಇವಾಗಲೂ ಕೂಡ ಅದು ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ನನ್ನ ಮಗಂಗೆ ಕೂಡ ಅದನ್ನೇ ತೊಗೊಂಡು ಬಂದು ಮಾಡೋಣ ಅಂತ. ಸೊ ಇವತ್ತು ಸೊಪ್ಪೆಲ್ಲ ಒಂದು ಸ್ವಲ್ಪ ಮಟ್ಟಿಗೆ ಸಿಕ್ತು, ಜಾಸ್ತಿ ಏನೂ ಸಿಗಲಿಲ್ಲ. ಯಾಕಂದರೆ ಎಲ್ಲನೂ ಕೂಡ ರೋಟ್ರಿ ಹೊಡೆದಿದ್ದಾರೆ ಅಲ್ವಾ, ಸ್ವಲ್ಪ ಚಿಗುರೋದಕ್ಕೆ ಟೈಮ್ ಹಿಡಿಯುತ್ತೆ ಅದು.
ಸ್ವಲ್ಪ ಎಳೆ ಎಳೆ ಸೊಪ್ಪಾಗಿ ಸಿಕ್ಕಿದೆ. ಒನ್ ಟೈಮ್ ಸೊಪ್ಪಿನ ಸೊಪ್ಪಿನ ಪಲ್ಯ ತಿನ್ಬೋದು. ಸೊ ಹಾಗಾಗಿ ಒಂದು ಸ್ವಲ್ಪನೇ ಕಿತ್ಕೊಂಡು ಬಂದು ಟೈಮ್ ನೋಡಿದೆ, ಆಲೇ ಎಂಟು ಮುಕ್ಕಾಲಾಗಿತ್ತು. ಇವಾಗ ಫ್ರೈಡ್ ರೈಸ್ಗೆಲ್ಲ ರೆಡಿ ಮಾಡಿಕೊಂಡೆ. ಫ್ರೈಡ್ ರೈಸ್ಗೆ ನಾನು ಯಾವುದೇ ರೀತಿ ಸಾಸ್ಗಳನ್ನ ಯೂಸ್ ಮಾಡ್ತಾಯಿಲ್ಲ. ಟೊಮೊಟೊ ಸಾಸು, ವೆನಿಗರು ಮತ್ತು ಸೋಯಾ ಸಾಸ್ ಇದೆಲ್ಲನೂ ಕೂಡ ಹಾಕಿ ಫ್ರೈಡ್ ರೈಸ್ ಮಾಡ್ತಾರೆ. ಬಟ್ ನಾನು ಅದು ಯಾವನ್ನೂ ಕೂಡ ಹಾಕೋದಿಲ್ಲ. ಧನಿಯಾ ಪೌಡರು, ಗರಂ ಮಸಾಲ ಮತ್ತು ಸ್ವಲ್ಪ ಚಾಟ್ ಮಸಾಲನೂ ಕೂಡ ಹಾಕ್ಕೊತೀನಿ. ಯೂಶ್ವಲಾಗಿ ಟೊಮೊಟೊ ಮತ್ತು ಹಸಿಮೆಣ್ಸಿಕಾಯಿ, ಈರುಳ್ಳಿ, ಕರಿಬೇವು, ಸೊ ಇದೆಲ್ಲನೂ ಕೂಡ ಹಾಕ್ಕೊಂಡು ತರಕಾರಿಗಳನ್ನ ನಾವು ಯಾವುದನ್ನು ಬೇಕಾದರೂ ಹಾಕೋಬೋದು. ಇದನ್ನೇ ಹಾಕೋಬೇಕು ಫ್ರೈಡ್ ರೈಸ್ಗೆ ಅಂತ ಏನೂ ಇಲ್ಲ. ನಮ್ಮ ಮನೆಯಲ್ಲಿ ಯಾವುದಿದೆ ಸೊ ಅದನ್ನು ಹಾಕೋಬೋದು. ನಾನು ಸ್ವಲ್ಪ ಕ್ಯಾರೆಟ್ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಯೂಶ್ವಲಾಗಿ ನನ್ನ ಮಗನಿಗೆ ಸಪ್ರೇಟಾಗಿ ಪಲ್ಯ ಮಾಡಿಕೊಟ್ರೆ ಅವ್ನು ತಿನ್ನೋದಿಲ್ಲ. ಅದಕ್ಕೆ ಈ ರೀತಿ ಪಲಾವ್ಗೆ ಅಥವಾ ಈ ಥರ ಫ್ರೈಡ್ ರೈಸ್ಗಳಿಗೆ ಜಾಸ್ತಿ ಹಾಕಿ ಮಾಡಿಕೊಟ್ರೆ ಸುಮ್ಮನೆ ತಿಂತಾನೆ. ಅದಕ್ಕೋಸ್ಕರ ಸ್ವಲ್ಪ ಕ್ಯಾರೆಟ್ನ ಜಾಸ್ತಿ ಹಾಕಿ, ಸ್ವಲ್ಪ ಬೀನ್ಸ್ ಇತ್ತು ಅಷ್ಟೇ, ಜಾಸ್ತಿ ಏನೂ ಇರಲಿಲ್ಲ. ಹೋದ ಸರಿ ತರಕಾರಿ ಏನು ಕೂಡ ತರಿಸ್ಕೊಂಡಿರಲಿಲ್ಲ ಅಷ್ಟಾಗಿ, ಅವೆರಡೇ ಇತ್ತು. ಕೋಸಿದ್ರೆ ತುಂಬಾ ಚೆನ್ನಾಗಿರುತ್ತೆ, ಎಲೆ ಕೋಸು ಬರುತ್ತೆ ಅಲ್ವಾ, ಅದಿದ್ದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ಇರೋದ್ರಲ್ಲೇ ಮಾಡ್ತಾಯಿದ್ದೀನಿ ಇವಾಗ. ಇದಾದಮೇಲೆ ಇದೆಲ್ಲ ಫ್ರೈ ಫ್ರೈ ಮಾಡ್ಕೊಂಡಾದಮೇಲೆ ಸ್ವಲ್ಪ ರೈಸನ್ನು ನಾವು ಮೊದಲೇ ಮಾಡಿಟ್ಕೊಂಡಿರಬೇಕು. ಅದನ್ನು ಈ ರೀತಿ ಹಾಕಿಬಿಟ್ಟು ಮತ್ತು ಹುರಿದಿರೋವಂಥ ಫ್ರೈ ಮಾಡ್ಕೊಂಡಿದ್ವಲ್ವ ಪನ್ನೀರು, ಅದನ್ನು ಕೂಡ ಹಾಕಿಬಿಟ್ಟು ನೀಟಾಗಿ ಎಲ್ಲನೂ ಮಿಕ್ಸ್ ಮಾಡಿಕೊಂಡ್ರೆ ಮುಗ್ದೇ ಹೋಯಿತು. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಲಾಸ್ಟಲ್ಲಿ ಉದುರಿಸ್ಕೊಬೇಕು. ಟೇಸ್ಟ್ ಮಾತ್ರ ಸೂಪರಾಗಿತ್ತು. ನನ್ನ ಮಗ ಅಂತೂ ಪನ್ನೀರ್ ತಿನ್ನೋದಕ್ಕೆ ಎಷ್ಟು ಒದ್ದಾಡಬೇಕು ಅಂದರೆ ತಿನ್ನಿಸೋದಕ್ಕೆ ಅವನಿಗೆ. ಸೊ ಹಾಗೂ ಕೂಡ ಒಂದು ಎರಡನ್ನ ಸೈಡಲ್ಲಿ ತೆಗೆದಿಟ್ಟಿದ್ದ, ಆಗಲ್ಲ ಅಮ್ಮ ಜಾಸ್ತಿ ತಿನ್ನೋದಕ್ಕೆ ಅಂತ ಹೇಳಿಬಿಟ್ಟು. ಸೊ ಓಕೆ, ಇವಾಗ ತಿಂಡಿ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಕಾಫಿನೂ ಕುಡಿದು ರೆಸ್ಟ್ ಮಾಡಿ ಇನ್ನು ಮನೆ ಒರೆಸ್ಕೊಂಡೆ. ಅದಾದಮೇಲೆ ಮನೆ ಒರೆಸ್ಕೊಂಡಾದಮೇಲೆ ಇವಾಗ ಸ್ವಲ್ಪ ಬೇಳೆ ಬೇಯೋದಕ್ಕೆ ಹಾಕಿಬಿಟ್ಟು ಸೊಪ್ಪೆಲ್ಲ ನೆನೆ ಹಾಕಿದ್ದೀನಿ. ಸ್ವಲ್ಪನೇ ಆಗಿದೆ ಅಲ್ವಾ ಸೊಪ್ಪು. ಅದಾದಮೇಲೆ ಇವಾಗ ಪಾತ್ರೆಗಳೆಲ್ಲ ಇತ್ತು, ಅದನ್ನು ವಾಶ್ ಮಾಡಿಕೊಂಡು ಇಷ್ಟು ಈ ರೀತಿ ಬೆಳಗ್ಗೆ ಎದ್ರೆ ಕೆಲಸಗಳಂತೂ ಕಂಟಿನ್ಯೂಸ್ ಆಗಿ ಇದ್ದೇ ಇರುತ್ತೆ ಎಲ್ಲರ ಮನೆಯಲ್ಲೂ, ಇದು ಕಾಮನ್ ಅಲ್ವಾ. ಅದು ಅಲ್ಲದೆ ಹಬ್ಬ ಆದಮೇಲಂತೂ ಎಷ್ಟು ಕ್ಲೀನಿಂಗ್ ಕೆಲಸ ಇರುತ್ತೆ ಅಂದರೆ, ನಾನು ಅಡುಗೆ ಮನೆ ಮತ್ತು ಮನೆಯೂ ಕೂಡ ಒರೆಸ್ಕೊಂಡಿರಲಿಲ್ಲ. ಹಬ್ಬ ಆದಮೇಲೆ ನಾನು ಇವತ್ತೇ ಮನೆ ಒರೆಸ್ಕೊತಾ ಇರೋದು. ಶನಿವಾರ ಭಾನುವಾರ ಅಂತೂ, ಶನಿವಾರ ಮನೆ ನೋಡಿದ್ರೆ ಏನಂತಿದ್ರು, ಆ ಮಟ್ಟಿಗಿತ್ತು ಮನೆ. ಏನು ಅಂದರೆ ಏನೂ ಕ್ಲೀನಿಂಗ್ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಸಡನ್ನಾಗಿ ತುಂಬಾ ಹುಷಾರು ತಪ್ಪಿಟ್ಟೆ. ಹಾಗೆಯೇ ಎಷ್ಟೋ ದಿವಸದಿಂದ ಇದ್ದಿದ್ದ ಕಫ ಎಲ್ಲ ಸೊ ವಾಮಿಟ್ ಆಗಿಬಿಡ್ತು ನನಗೆ. ಆ ಕಫ ಎಲ್ಲ ಫುಲ್ಲು ವಾಮಿಟ್ ಮಾಡಿಕೊಂಡು ತುಂಬ ಸುಸ್ತಾಗಿತ್ತು. ಸೊ ಹಾಗಾಗಿ ನನಗೆ ಈಗಲೂ ಕೂಡ ಅಷ್ಟೇ ವಾಯ್ಸ್ ಓವರ್ ಕೊಡೋದು ಕೂಡ ಸುಸ್ತಾಗ್ತಾನೇ ಇದೆ.
ಈ ಮನುಷ್ಯಂಗೆ ಹೇಗೆ ಅಂತ ಅಂದರೆ ಚೆನ್ನಾಗಿ ಇದ್ದಾಗ ಕೆಲಸಗಳದು ಇದು ಹೆಲ್ತ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡಲ್ಲ ನಾವು. ಸರಿಯಾದ ಟೈಮಿಗೆ ತಿನ್ನಬೇಕು, ಸರಿಯಾದ ಟೈಮಿಗೆ ಮಲ್ಕೋಬೇಕು, ಇವೇನು ಮಾಡೋದಿಲ್ಲ. ಚೆನ್ನಾಗಿದ್ದೀವಿ ಅಂತ ಹೆಂಗೆ ಬೇಕು ಹಂಗಿರ್ತೀವಿ. ಸೊ ಆಮೇಲೆ ನೋಡಿ ಒಂದಿನ ಎತ್ತಾಕುತ್ತೆ ಅಂದರೆ ಸುಧಾರಿಸ್ಕೊಳ್ಳೋದಕ್ಕೆ ಫೋರ್ ಫೈವ್ ಡೇಸ್ ಹಿಡಿಯುತ್ತೆ. ಆ ಮಟ್ಟಿಗಾಗಿದೆ ನನ್ನ ಪರಿಸ್ಥಿತಿನೂ. ಹಬ್ಬದ ಕ್ಲೀನಿಂಗು, ಅದಾದಮೇಲೆ ಮನೆಯವ್ರಿಗೆ ಹುಷಾರಿಲ್ಲದೆ ಇದ್ದಿದ್ದು. ಸೊ ಆಗಲೂ ಕೂಡ ಮನೆಯಲ್ಲಿ ಫುಲ್ಲು ಎಲ್ಲ ಕೆಲಸಗಳು ನನ್ನ ಮೇಲೆ ಬಿತ್ತು. ಸೊ ಈವನ್ ಮಾವಂದು ಸೇರಿಸಿ ಹೇಳ್ತಾ ಇದ್ದೀನಿ, ಅವ್ರದ್ದು ಸೇರಿಸಿ. ಯಾಕಂದರೆ ಮನೇಲಿ ಒಬ್ಬರೇ ಎಲ್ಲನೂ ನಿಭಾಯಿಸ್ತೀನಿ ಅನ್ನೋದು ಖಂಡಿತವಾಗ್ಲೂ ಸುಳ್ಳು. ಎಲ್ಲನೂ ಕೂಡ ನಿಭಾಯಿಸೋದು ತುಂಬಾ ಕಷ್ಟ ಆಗುತ್ತೆ. ಅದಾದಮೇಲೆ ಮತ್ತೆ ಮನೆ ಕ್ಲೀನಿಂಗ್ ಸ್ವಲ್ಪ ಮಟ್ಟಿಗೆ ಆಗಿತ್ತು ಅಷ್ಟೇ, ಇನ್ನೊಂದು ಸ್ವಲ್ಪ ಬೇರೆ ಇತ್ತು. ಸೊ ಅದನ್ನೆಲ್ಲ ಮಾಡಿಕೊಂಡು ಹಬ್ಬ ಎಲ್ಲ ಮಾಡಿಕೊಂಡು ಸ್ವಲ್ಪ ನಿದ್ದೆಗೆಟ್ಟಿದ್ದೆ ಅಲ್ವಾ ಹಬ್ಬದ ಟೈಮಲ್ಲೆಲ್ಲ, ಅದು ಕೂಡ ಆಗಿತ್ತಲ್ವ. ಅದಾದಮೇಲೆ ಇನ್ನು ಹಬ್ಬದ ದಿನ ತುಂಬ ಆ್ಯಕ್ಟಿವಾಗೇ ಇದ್ದೆ, ಚೆನ್ನಾಗೇ ಇದ್ದೆ. ಬಟ್ ಸಂಜೆ ಮೇಲೆ ಇದ್ದಕ್ಕಿದ್ದಾಗೆ ಹುಷಾರು ತಪ್ಪಿಟ್ವಿ. ಗೊತ್ತಿಲ್ಲ, ನಾನು ನನ್ನ ಮಗ ಇಬ್ಬರು ಫಸ್ಟ್ ಟೈಮ್ ಈ ಈ ರೀತಿ ಮಲ್ಕೊಂಡಿದ್ದು. ಒಂದೇ ದಿನ ಇಬ್ರಿಗೂ ಕೂಡ ಈ ರೀತಿ ಜ್ವರ ಬಂದಿದ್ದು. ಸದ್ಯಕ್ಕೆ ನಾನು ಬೇಗನೆ ರಿಕವರ್ ಆದೆ. ಬಟ್ ಸುಸ್ತು, ಇನ್ನೂ ಸ್ವಲ್ಪ ಸ್ವೆಟ್ಟಿಂಗ್ ಆಗೋದು ಜಾಸ್ತಿ. ಯಾಕಂದರೆ ವೀಕ್ನೆಸ್ಗೆ ತುಂಬ ಸ್ವೆಟ್ ಆಗ್ತಾ ಇರ್ತೀನಿ ಯಾವಾಗ್ಲೂ. ಈಗಲೂ ಕೂಡ ಅಷ್ಟೇ, ಅಡುಗೆ ಮಾಡಬೇಕಾದ್ರೂ ಕೂಡ ಮೊದಲೋಗಿ ಸ್ನಾನ ಮುಗಿಸ್ಕೊಂಡು ಬಂದುಬಿಡೋಣ ಅನ್ನೋಷ್ಟು ಬೆವರ್ತಾ ಇದೆ. ಬಟ್ ಕೂದಲನ್ನ ಮೇಲಕ್ಕೆ ಹಾಕ್ಕೊಂಡು ಎಲ್ಲನೂ ಕೂಡ ರೆಡಿ ಮಾಡಿಟ್ಬಿಟ್ಟು ಹೋದರೆ ಸ್ನಾನ ಮುಗಿಸಿ ಬಂದು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಆದರೂ ಮಾಡ್ಬೋದು. ಇಲ್ಲಾಂದರೆ ಸಡನ್ ಸಡನ್ನಾಗಿ ಇನ್ನೂ ದೇವ್ರ ಮನೆಯೂ ಕೂಡ ನಾನು ಕ್ಲೀನ್ ಮಾಡಿಲ್ಲ, ಎಲ್ಲ ಹಾಗಾಗೆ ಬಿದ್ದಿದೆ. ವೀಳ್ಯದೆಲೆ, ಸೊ ಅಡಿಗೆ ಮತ್ತು ಸಾಮಾನೆಲ್ಲ ಏನೇನೆಲ್ಲ ಬೇಕೋ ಅದನ್ನು ಮಾತ್ರ ತೊಗೊಂಡು ಇನ್ನು ಬಿ ಬೇ ಮಿಕ್ಕಿರೋಂಥ ಐಟಮ್ಗಳನ್ನೆಲ್ಲ ದೇವ್ರ ಮನೆಯಲ್ಲೇ ಬಿಟ್ಬಿಟ್ಟಿದ್ದೀನಿ. ಅದನ್ನೆಲ್ಲನೂ ಕೂಡ ಕ್ಲೀನ್ ಮಾಡಬೇಕು. ಸೊ ಇಷ್ಟು ಕೆಲಸಗಳಿದೆ ಇನ್ನೂ ಕೂಡ ದೇವ್ರ ಮನೆದು. ಎಷ್ಟು ಸಾಧ್ಯನೋ ಅಷ್ಟು ಮಾಡ್ಕೊಳ್ಳೋಕೆ ಟ್ರೈ ಮಾಡ್ತಾಯಿದ್ದೀನಿ. ಬಟ್ ಏನು ಅಂತಂದರೆ ತುಂಬಾ ಸ್ವೆಟ್ಟಿಂಗ್ ಹಾಕ್ತಾ ಇರ್ತೀನಿ ಅಲ್ವಾ, ಆವಾಗ ಸ್ವಲ್ಪ ತುಂಬಾ ಕೋಪ ಬಂದುಬಿಡುತ್ತೆ ಸ್ವೆಟ್ಟಿಂಗ್ ಹಾಕ್ತಾಯಿದ್ರೆ. ಸೊ ಇಷ್ಟು ಕೆಲಸಗಳನ್ನ ಮುಗಿಸ್ಕೊಂಡು ಆಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಸೊ ಇವಾಗ ದೇವ್ರ ದೀಪ ಎಲ್ಲ ಹಚ್ಚಿ ಆಯಿತು. ಸಾಯಂಕಾಲ ವಾರ ಮಾಡಿದಾಯಿತು, ತುಂಬಾ ಕೆಲಸ ಇತ್ತು ಅಂತ ಹೇಳಿ. ಕಳ್ಸಿದ ಅಕ್ಕಿ ಇತ್ತಲ್ವ, ಕಳ್ಸಿದ ಕೆಳಗಡೆ ಹಾಕಿರ್ತೀವಿ ಎಲ್ಲ ತಟ್ಟೆಗೆ ಅಕ್ಕಿನ. ಸೊ ಅದನ್ನು ಬೆಲ್ಲದನ ಏನಾದರೂ ಸ್ವೀಟ್ ಮಾಡಿಕೊಂಡು ತಿನ್ನಬೇಕು. ಸೊ ರೈಸ್ ಆಗಿದೆ, ಬೆಲ್ಲನ ಎಲ್ಲನೂ ಕೂಡ ಕರಗಿಸೋದಕ್ಕೆ ಇಟ್ಟಿದ್ದೀನಿ. ಸೊ ಇನ್ನೊಂದು ಸ್ವಲ್ಪ ಹಾಕಬೇಕು. ಹಾಗೆ ಡ್ರೈ ಫ್ರೂಟ್ಸ್ ಎಲ್ಲ ಜಾಸ್ತಿನೇ ಇತ್ತಲ್ವ, ಅದು ಎಲ್ಲನೂ ಕೂಡ ಹಾಕಿ ಬೆಲ್ದನ ಮಾಡ್ಕೊಳ್ಳೋಣ ಅಂತ ಹೇಳಿ. ಸೊ ಹಾಗೆ ಇದ್ಬಿಟ್ರೆ ಸುಮ್ಮನೆ ಆಗ್ಬಿಡ್ತೀನಿ. ಇನ್ನು ನೈನ್ ಡೇಸ್ ಈ ವಾರ ಎಲ್ಲ ಪೂರ್ತಿ ನಾನ್ ವೆಜ್ ಏನು ಮಾಡೋದಿಲ್ಲ ಅಲ್ವಾ, ಆವಾಗ ಸರಿ ಹೋಗುತ್ತೆ. ಈ ಟೈಮ್ನಲ್ಲಿ ನಾವೇನಾದರೂ ದೇವ್ರ ಪ್ರಸಾದ ಮಾಡ್ಕೊಂಡು ತಿನ್ನೋದಕ್ಕೆ, ಆಮೇಲೆ ನಾನ್ ವೆಜ್ ಅದು ಇದು ಅಂತ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿಬಿಟ್ರೆ ಈ ಕಡೆ ಗಮನನೇ ಬರೋದಿಲ್ಲ. ಸೊ ಅದಕ್ಕೇ ಇವತ್ತು ಬೆಲ್ದನ ಮಾಡಿಬಿಡೋಣ, ಸೋಮವಾರ ವಾರ ಎಲ್ಲ ಆಗಿತ್ತಲ್ವ, ಅದಕ್ಕೆ ಇವತ್ತು ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಕಾಯಿ ತುರಿ ಹಾಕಿದ್ದೀನಿ, ಜಾಸ್ತಿ ಹಾಕಿಲ್ಲ. ಸ್ವಲ್ಪ ಕಾಯಿ ತುರಿ ಹಾಕಿಬಿಟ್ಟು ಇವಾಗ ರೈಸ್ ಹಾಕಬೇಕು. ಅದ್ರ ಜೊತೆಗೆ ಡ್ರೈ ಫ್ರೂಟ್ಸ್ನು ಕೂಡ ಜಾಸ್ತಿ ಹಾಕಬೇಕು, ಚೆನ್ನಾಗಿರುತ್ತೆ.
ದೇವರಿಗೆ ಮಡ್ಲಕ್ಕಿನ ಕೆಲವೊಬ್ಬರು ಮನೆ ದೇವ್ರಿಗೆ ಕೊಟ್ಕೊತಾರೆ, ಇಲ್ಲಾಂದರೆ ಮನೆಗೆ ಉಪಯೋಗಿಸ್ಕೊತಾರೆ ಆ ಅಕ್ಕಿನ ಅಂತ ಅಂದ್ಕೊಂಡಿದ್ದೀನಿ. ಬಟ್ ನಾನೇನು ಮಾಡ್ತೀನಿ ಅಂದರೆ, ನಾವು ಮನೆ ದೇವ್ರಿಗೆ ಕೊಡ್ತೀನಿ, ಇಲ್ಲಾಂದರೆ ತುಂಬ ಹತ್ತಿರದಲ್ಲೇನಾದರೂ ಗೊರವನಹಳ್ಳಿ ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಏನಾದರೂ ಇನ್ನೊಂದು ತಿಂಗಳು ಎರಡು ತಿಂಗಳು ಒಳಗೆ ಏನಾದರೂ ಹೋಗ್ತೀವಿ ಅನ್ನೋದಾದರೆ, ಸೊ ನಾನು ಅದನ್ನು ಹಾಗೆ ಎತ್ತಿಟ್ಟಿರ್ತೀನಿ, ಹೋಗಬೇಕಾದ್ರೆ ಅದನ್ನು ತೊಗೊಂಡು ಹೋಗ್ತೀನಿ. ಬಟ್ ಈ ಸರಿ ಗೊತ್ತಿಲ್ಲ ಯಾವಾಗ ಹೋಗ್ತೀವಿ ಏನು ಅಂತ, ಈ ಸಲ ಯಾವ ಪ್ಲ್ಯಾನು ಮಾಡ್ಕೊಂಡಿಲ್ಲ. ಸೊ ಫ್ರೀ ಆದಾಗ ಹೋಗೋಣ ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗಿದ್ವಿ. ಆ ಕಾರಣಕ್ಕೆ ಮನೆ ದೇವ್ರಿಗೆ ಅಂತ ಹೇಳಿಬಿಟ್ಟು ಅದನ್ನೆಲ್ಲನೂ ಕೂಡ ಎತ್ತಿ ಇಟ್ಕೊಂಡಿದ್ದೀನಿ. ನೋಡಬೇಕು, ತುಂಬ ಕೆಲಸಗಳಿದೆ, ಅದನ್ನೆಲ್ಲ ಮುಗಿಸ್ಕೊಂಡು ಯಾವಾಗಲಾದರೂ ಮನೆ ದೇವ್ರಿಗೆ ಹೋದಾಗ ಅದನ್ನು ಕೂಡ ಜೊತೆಗೆ ತೊಗೊಂಡು ಹೋಗಬೇಕು ಅಂತ ಹೇಳ್ಬಿಟ್ಟು. ಇನ್ನು ಬ್ಲೌಸ್ ಪೀಸ್ ಬಂದು ಅದನ್ನು ನಾನೇ ಯೂಸ್ ಮಾಡ್ಕೊತೀನಿ. ದೇವರಿಗೆ ಕೊಡಬೇಕಾದ್ರೆ ಬೇರೆ ಬ್ಲೌಸ್ ಪೀಸನ್ನು ಇಟ್ಬಿಟ್ಟು ಕೊಡ್ತೀನಿ. ಲಕ್ಷ್ಮಿಗೆ ಇಟ್ಟಿರುವಂಥ ಬ್ಲೌಸ್ ಪೀಸ್ನ ನನಗೆ ನಾನು ಯೂಸ್ ಮಾಡ್ಕೊತೀನಿ ಅಂತಲೇ ತಂದಿದ್ದಲ್ವ, ಹಾಗಾಗಿ ಮನೆಯವರು ಲಕ್ಷ್ಮಿಗೆ ಅಂತ ಇಟ್ಟಿದ್ದನ್ನು ನೀನೇ ಯೂಸ್ ಮಾಡ್ಕೊ, ಬೇಕಾದರೆ ದೇವ್ರಿಗೆ ಹೋಗಬೇಕಾದ್ರೆ ಒಂದು ತೊಗೊಂಡು ಹೋದ್ರಾಯ್ತು ಅಂತ ಹೇಳಿದ್ರು. ಇನ್ನು ಸಾಯಂಕಾಲ ಟಿ ವಿ ನಮ್ಮದು ಯಾಕೋ ಮೂರು ನಾಲ್ಕು ದಿನದಿಂದ ತುಂಬಾ ಪ್ರಾಬ್ಲಮ್ ಆಗಿತ್ತು. ಏನಾಗಿತ್ತು ಅಂತ ನಮಗೂ ಕೂಡ ಗೊತ್ತಿರಲಿಲ್ಲ. ಹೊಸ ಸೆಟಪ್ ಬಾಕ್ಸ್ನು ಕೂಡ ತೊಗೊಂಡು ಬಂದು ಹಾಕಿದ್ವಿ, ಆದರೂ ಕೂಡ ಬರ್ತಿರಲಿಲ್ಲ. ಅದಕ್ಕೋಸ್ಕರ ಅಂತ ಒಬ್ಬರು ಮನೆಗೆ ಬಂದಿದ್ದರು, ಟಿ ವಿ ಎಲ್ಲ ರಿಪೇರಿ ಮಾಡೋರು ಅವ್ರು ಯಾರೋ ಸಮಥಿಂಗ್ ಇರ್ತಾರೆ ಅಲ್ವಾ, ಅವ್ರನ್ನ ಕರೆಸಿದ್ರು. ಅವ್ರು ನೋಡ್ತಾಯಿದ್ರು, ಮೇಲೆಲ್ಲ ಹತ್ತಿ ನೋಡಿದಾಗ ಇಲಿಗಳೆಲ್ಲ ವೈಯರ್ನ ಕಟ್ ಮಾಡಾಕಿದೆ. ಸೊ ಅದು ಒಂಥರ ಶಾರ್ಟ್ ಸರ್ಕ್ಯೂಟ್ ಥರ ಆಗಿ ಸೆಟಪ್ ಬಾಕ್ಸ್ ಹೋಗಿತ್ತು. ಸೆಟಪ್ ಬಾಕ್ಸ್ ಹೊಸದು ಬಂದಿದೆ. ಇನ್ನು ವಯರ್ನು ಕೂಡ ತೆಗೆದಾಕಿ ಫಿಕ್ಸ್ ಮಾಡಬೇಕು ಹೊಸ ವೈರ್ನ. ಸೊ ಅದನ್ನೆಲ್ಲನೂ ಕೂಡ ಪಾಪ ಅವರು ಕೂಡ ಮಾಡಿ ಸಂಜೆ ಒಂದು ಏಳುವರೆ ಎಂಟು ಗಂಟೆ ಆಯಿತು ಅವರು ಹೋಗೋದ್ರೊಳಗೂ. ಸೊ ನಾನು ಬೆಲ್ಲದನ್ನ ಮಾಡ್ಕೊತಾ ಇದ್ದೀನಿ ಅಲ್ವಾ, ಇದನ್ನು ನಾನು ಬೇ ಹೊರಗಡೆಯವ್ರಿಗೆ ಯಾರಿಗೂ ಕೊಡೋದಿಲ್ಲ, ನಾವು ಮನೇಲಿರೋರು ಮಾತ್ರ ತಿನ್ನಬೇಕು. ಅಕಸ್ಮಾತ್ ಏನಾದ್ರೂ ಅದು ವೇಸ್ಟ್ ಆಯಿತು ಅಂತ ಅಂದರೆ, ಸಾಕು ತಿಂದಿದ್ದು ಅಂತ ಅನಿಸಿದ್ರೆ ಅದನ್ನು ಹಸುಗೆ ಅಂತ ಹೇಳಿ ತಿನ್ನಿಸ್ಬಿಡ್ತೀವಿ. ಹೊರಗಡೆಯಿಂದ ಯಾರಿಗೇ ಬರೋರ್ಗೂ ಕೂಡ ಈ ಅಕ್ಕಿನ ಕೊಡೋದಿಲ್ಲ. ಈ ಅಕ್ಕಿಯಿಂದ ಮಾಡಿರುವಂಥ ಬೆಲ್ಲದನ್ನ ನಾನು ಕೊಡೋದಿಲ್ಲ. ಸೊ ಇಷ್ಟು ಕೆಲಸಗಳಾಯಿತು. ಸೊ ಬೆಲ್ಲದನ್ನ ಬಿಸಿ ತಿನ್ನೋದಕ್ಕಿಂತ ತಣ್ಣಗಾದ್ಮೇಲೆ ತಿನ್ನಬೇಕು. ತುಂಬ ಬಿಸಿ ಇದ್ದರೆ ತಿನ್ನೋದು <laughs> ಸ್ವಲ್ಪ ಕಷ್ಟ ಆಗುತ್ತೆ. ಸೊ ತಣ್ಣಗಾಗಲಿ ಅಂತ ಹೇಳಿಬಿಟ್ಟು ಆಮೇಲೆ ತಿನ್ನಬೇಕು.
ಅಮ್ಮ ಟೂರ್ಗೆ ಹೋದಾಗ ಸೊ ಅವರು ಫ್ರೆಂಡ್ಸ್ ಜೊತೆ ಎಲ್ಲ ಟ್ರಿಪ್ ಹೋದಾಗ ಒಂದೆರಡು ಬ್ಯಾಗ್ಸ್ನ ತೊಗೊಂಡು ಬಂದಿದ್ರು ಅಂತ ಹೇಳಿದ್ದೆ ಅಲ್ವಾ, ಅದನ್ನು ಶೇರ್ನೇ ಮಾಡಲಿಲ್ಲ ಅದು. ಸೊ ಹಾಗಾಗಿ ಇವತ್ತು ಶೇರ್ ಮಾಡೋಣ ಅಂತ. ಒಂದು ಚೆನ್ನಾಗಿದೆ, ಇನ್ನೊಂದು ಸ್ವಲ್ಪ
ಹೆವಿ ಎಂಬ್ರಾಯ್ಡರಿ ವರ್ಕ್ ಇದೆ ಅದ್ರ ಮೇಲೆ. ಸೊ ಸ್ವಲ್ಪ ದೊಡ್ಡದಾಗಿದೆ. ಸೊ ಮೊದಲು ಅದನ್ನೇ ತೋರಿಸ್ಬಿಡ್ತೀನಿ. ಈ ಥರ ಇದೆ. ಸೊ ನೀರಿನ ಬಾಟಲ್ಸು ಮತ್ತು ಎಲ್ಲಾದರೂ ಒಂದು ಜೊತೆ ಬಟ್ಟೆ ಎಲ್ಲ ಹಾಕೊಂಡು ಹೋಗೋದಕ್ಕೆ ಸ್ವಲ್ಪ ದೊಡ್ಡದಾಗೇ ಇದೆ, ತೊಂದರೆ ಇಲ್ಲ. ಒಳಗಡೆ ನೋಡಿ ಎಷ್ಟು ದೊಡ್ಡದಿದೆ. ಸೊ ಸ್ವಲ್ಪ ಇದು ಏನನ್ಸುತ್ತೆ, ಲೈಟ್ ಬೆಳಕಿಗೆ ಸ್ವಲ್ಪ ಎದ್ದು ಅನಿಸುತ್ತೆ, ಒಂಥರ ಕಣ್ಣಿಗೆ ಹೊಡಿತಾ ಇರುತ್ತೆ ಅನಿಸುತ್ತೆ. ಸೊ ಸರ್ ಫುಲ್ ಎಂಬ್ರಾಯ್ಡರಿ ವರ್ಕ್ ಇದೆ, ಬಟ್ ಡೀಸೆಂಟ್ ಆಗಿದೆ, ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಇನ್ನು ನೆಕ್ಸ್ಟ್ ಬಂದು ಈ ಥರ ಒಂದು, ಎಸ್, ಈ ಥರ ತುಂಬ ಚೆನ್ನಾಗಿದೆ. ಇದು ನನಗೆ ತುಂಬಾ ಇಷ್ಟ ಆಯಿತು. ಸೊ ನನಗೆ ಒಂದು ಸೈಡ್ ಈ ರೀತಿ ಹಾಕ್ಕೊಂಡು ಹೋಗೋದಕ್ಕೆ ತುಂಬಾ ಇಷ್ಟ ಆಗುತ್ತೆ. ಈ ಥರ ಬ್ಯಾಗ್ಸ್ಗಳು ನನ್ನ ಹತ್ರ ಜಾಸ್ತಿ ಕಲೆಕ್ಷನ್ಸ್ ಇಲ್ಲ. ನೋಡ್ತಾ ಇರ್ತೀನಿ ಆನ್ಲೈನಲ್ಲಿ ಬಿಟ್ಟರೆ ನಾನು ಡೈರೆಕ್ಟಾಗಿ ಹೋಗಿ ಪರ್ಚೇಸ್ ಮಾಡೋದು ತುಂಬಾ ಕಡಿಮೆ. ಸೊ ಇದು ಚೆನ್ನಾಗಿದೆ, ನನಗೆ ಇಷ್ಟ ಆಯಿತು. ಸೊ ಇದು ಕೂಡ ಒಂಥರ ಕ್ಯೂಟಾಗಿ ಚೆನ್ನಾಗಿದೆ. ಸೊ ಈ ರೀತಿ ಬೇಕಾದರೂ ಇಟ್ಕೊಂಡು ಹೋಗ್ಬೋದು, ಇಲ್ಲ ಈ ರೀತಿ ನೇತಾಕೊಂಡು ಬೇಕಾದರೂ ಒಂದು ಸೈಡ್ ಹ್ಯಾಂಗ್ ಮಾಡ್ಕೊಂಡು ಕೂಡ ಹೋಗ್ಬೋದು. ಸೊ ಈ ರೀತಿ ಇದೆ. ಸೊ ಇವೆರಡು ಅಮ್ಮ ತಂದು ಕೊಟ್ಟಿದ್ದಂಥ ಬ್ಯಾಗ್ಸು. ಅದ್ರ ಜೊತೆಗೆ ಡೈಲಿ ಯೂಸಸ್ಗೆ ಅಂತ ಒಂದು ಆರ್ಟಿಫಿಷಿಯಲ್ ಬ್ಯಾಗಲ್ಸ್ ತಂದು ಕೊಟ್ಟರು.
ಸೊ ಎಸ್, ಇವಾಗ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಏನು ಅಂತ ಅಂದರೆ, ಕೊನೆಗೂ ನಮ್ಮ ಹಸು ಕರು ಹಾಕ್ತು. ನಾನು ಎಷ್ಟೋ ಸರಿಯೇ ಕರು ಹಾಕುತ್ತೆ ರೀ, ಇವತ್ತಾಗುತ್ತೆ ಇವತ್ತಾಗುತ್ತೆ ಅಂತ ನಮ್ಮ ಮನೆಯವ್ರಿಗೆ ಹೇಳ್ತಾನೆ ಇದ್ದೆ. ಅವ್ರು ನನ್ನನ್ನು ಬೈತಾನೆ ಇದ್ದರು, ಸುಮ್ಮನೆ ಇರೋದಕ್ಕಾಗಲ್ವ ನಿನಗೆ, ಇನ್ನೂ ಎರಡು ದಿನ ಬೇಕು, ಇನ್ನೂ ಒಂದು ದಿನ ಬೇಕು ಅಂತ ಹೇಳಿ. ಇವತ್ತು ಸೇಮ್ ಟು ಸೇಮ್ ಹಾಗೆ ಹೇಳಿದ್ರು ಅವರು, ಇನ್ನೂ ಒಂದಿನ ಬೇಕಾಗುತ್ತೆ, ಇನ್ನೂ ಎರಡು ದಿನ ಬೇಕಾಗುತ್ತೆ ಅಂತ. ಬಟ್ ಫೈನಲಾಗಿ ಕರು ಹಾಕ್ತು. ಕರು ಬಂದು ಹೆಣ್ಗರು ಹಾಕಿಲ್ಲ, ಹೋರಿ ಹಾಕಿದೆ. ಬಟ್ ಹೇಗೋ ಒಟ್ಟಿನಲ್ಲಿ ಹಸು ಕರು ಎರಡೂ ಕೂಡ ಸುರಕ್ಷಿತವಾಗಿದೆಯಲ್ಲ, ಅಷ್ಟೇ ಸಾಕು, ಏನೂ ಕೂಡ ತೊಂದರೆ ಆಗ್ದಲೆ. ಅದು ಕರು ಕೂಡ ಹೊರಗಡೆ ಬಂತು, ಹಾಗೆ ಹಸುನು ಕೂಡ ಆ್ಯಕ್ಟಿವಾಗಿ ಚೆನ್ನಾಗಿದೆ. ಸೊ ಅದು ಕರುಗೆ ಒಂದು ಸ್ವಲ್ಪ ಹಾಲು ಉಣ್ಸಿದ ತಕ್ಷಣ ಚೆನ್ನಾಗಿ ಆ್ಯಕ್ಟಿವಾಗಿ ಏನು ಎದ್ದು ಓಡಾಡ್ತಾ ಇತ್ತು ಸಿಕ್ಕಾಪಟ್ಟೆ. ಬಟ್ ಹೆಣ್ಗರು ಆಗಿದ್ರೆ ಇನ್ನೂ ಚೆನ್ನಾಗ್ತಿತ್ತು.
ನಾನು ನಿನ್ನೆ ಸೊ ನಿನ್ನೆ ವ್ಲಾಗ್ನ ಕಂಟಿನ್ಯೂ ಮಾಡಲಿಲ್ಲ. ಇನ್ನು ಬ್ಯಾಗ್ಸ್ ಎಲ್ಲ ನಿಮಗೆ ಶೇರ್ ಮಾಡ್ಕೊಂಡ್ಮೇಲೆ ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ. ಸ್ವಲ್ಪ ಲೈಟಾಗಿ ಊಟ ಮಾಡಿ ಬೆಲ್ಲದನ್ನವನ್ನು ಕೂಡ ತಿಂದ್ಬಿಟ್ಟು ಮಲ್ಕೊಂಡ್ವಿ. ಇನ್ನು ಸೊ ಬೆಳಗ್ಗೆಗೆ ವ್ಲಾಗ್ನ ಕಂಟಿನ್ಯೂ ಮಾಡೋಣ, ಅಂದರೆ ವೀಡಿಯೋನ ಏನು ಮಾಡೋಣ ಅನ್ನೋಷ್ಟರೊಳಗೆ ನೀವು ನೋಡಿದ್ರಿ ಅಲ್ವಾ, ಹಸು ಕರು ಹಾಕಿದೆ. ಖುಷಿ ಆಯಿತು ನನಗೆ, ಸಿಕ್ಕಾಪಟ್ಟೆ ಖುಷಿ ಆಯಿತು ಹಸು ಕರು ಹಾಕಿದ್ದು. ಯಾವ ಕರು ಅನ್ನೋದು ಮೇಯ್ನ್ ಅಲ್ಲ. ಸೊ ಆ್ಯಕ್ಚುಲಿ ಅನ್ಕೊತಾ ಇದ್ವಿ, ಸುಳ್ಳ್ಯಾಕೆ ಹೇಳಬೇಕು, ನಿಜವಾಗ್ಲೂ ಅದು ಹೆಣ್ಗರುನೇ ಆಗಲಿ ಅಂತ ಅನ್ಕೊತಿದ್ವಿ. ಬಟ್ ತುಂಬ ಲಾಂಗ್ ಗ್ಯಾಪ್ ಕೊಡ್ತು ಈ ಸರಿ, ತುಂಬ ಲೇಟಾಗಿ ಹಾಕಿದ್ರಿಂದ ಇದು ಹೋರಿನೇ ಹಾಕೋದು ಅಂತ ಕನ್ಫರ್ಮ್ ಆಗಿತ್ತು ನಮ್ಗೆ ಆಲೇನೆ ಒಂದು ತಿಂಗ್ಳಿಗೆ ಮುಂಚೆನೇ. ಸೊ ಹಾಗಾಗಿ ಅಂದರೆ ಯಾವುದೇ ಒಂದು ಹೋಪ್ಸನ್ನ ಇಟ್ಕೊಂಡಿರಲಿಲ್ಲ, ಹೆಣ್ಗರುನೇ ಹಾಕುತ್ತೆ ಈ ಸರಿ ಅಂತ ಹೇಳಿಬಿಟ್ಟು. ಹಾಗೆ ಒಂದು ಹೋರಿಗರುನು ಹಾಕ್ತು. ಇವಾಗ ಹಸುದೆಲ್ಲ ಮೈಯೆಲ್ಲನೂ ತೊಳೆದು ಅದು ಕರು ಹಾಕಿದ್ಮೇಲೆ ಕಸ ಎಲ್ಲ ಬೀಳುತ್ತೆ. ಸೊ ಅದನ್ನೆಲ್ಲನೂ ಕೂಡ ಸೇಫಾಗಿ ಎತ್ತಿಡಬೇಕು, ಅದು ನಾಯಿ ಏನು ಕೂಡ ಬಾಯಿ ಹಾಕಬಾರ್ದು. ಆಮೇಲೆ ಕರುನು ಹಸುನು ನೋಡ್ಕೊಬೇಕು. ಆ ಡ್ಯೂಟಿನ ಕೊಟ್ಬಿಟ್ಟು ಹೋಗಿದ್ದಾರೆ ಮನೆಯವರು, ಇನ್ನೂ ಊಟ ಮಾಡಿಲ್ಲ, ಎರಡು ಗಂಟೆ ಆಗಿದೆ.
ಸೊ ಓಕೆ, ನಮ್ಮ ಮನೆಯವರು ಕೂಡ ಬಂದರು, ಅದನ್ನು ಒಳಗಡೆ ಎಲ್ಲ ಕಟ್ಟಾಕೋದಕ್ಕೆ ಹೇಳಬೇಕು. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಹಾಗೆ ಹೊಸದಾಗಿ ವ್ಲಾಗ್ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ತುಂಬ ಜನ ಕೇಳ್ತಾ ಇದ್ರಿ, ಹಾಲು ಕರಿಯೋ ವೀಡಿಯೋನೇ ಹಾಕ್ತಾ ಅಲ್ವಲ್ಲ ಮೇಡಮ್ ನೀವು ಅಂತ. ನೀವು ಕೂಡ ಎಷ್ಟು ಮಿಸ್ ಮಾಡ್ಕೊತಾ ಇದ್ರೋ ನಾನು ಕೂಡ ಅಷ್ಟೇ ಮಿಸ್ ಮಾಡ್ಕೊತಿದ್ದೆ ಹಾಲು ಕರಿಯೋದನ್ನ. ಇನ್ನು ಖಂಡಿತವಾಗ್ಲೂ ನಿಮಗೆ ಬರ್ತಾ ಹೋಗುತ್ತೆ ಹಾಲು ಕರಿಯೋ ವೀಡಿಯೋ ಎಲ್ಲನೂ ಕೂಡ ಹಾಕ್ತೀನಿ. ಇವತ್ತು ವಿಡಿಯೋ ಏನು ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ, ಯಾಕಂದರೆ ದೃಷ್ಟಿ ಥರ ಆಗುತ್ತೆ ಹಸುಗೆ ಅಂತ ಹೇಳ್ಬಿಟ್ಟು. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ, ಅಲ್ಲಿವರೆಗೂ ಕೀಪ್ ವಾಚಿಂಗ್, ಬಾಯ್.